ದೇಶ್ ಕೋ ನಹಿ ಜುಕ್ನೆ ದೇಂಗೆ ಅಂತ ಭಾಷಣ ಮಾಡುವವರು ಏನ್ ಮಾಡಿದ್ದಾರೆ? ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಬಗ್ಗೆ ಎಲ್ಲಾ ಮಾಹಿತಿ ಅಮೆರಿಕದಿಂದ ಬರ್ತಾ ಇದೆ. ಪ್ರಧಾನಿ ಮೋದಿ 140 ಕೋಟಿ ಭಾರತೀಯರ ಪರವಾಗಿ ಟ್ರಂಪ್ಗೆ ಧನ್ಯವಾದವನ್ನ ಹೇಳಿದ್ದಾರೆ. ಆದ್ರೆ ಟ್ರಂಪ್ 140 ಕೋಟಿ ಭಾರತೀಯರಿಗೆ ಈ ಒಪ್ಪಂದ ಏನು ಅಂತ ವಿವರಿಸಿ ಹೇಳ್ತಾ ಇದ್ದಾರೆ. ಭಾರತದ ಪ್ರಧಾನಿ ಅಥವಾ ಸಚಿವರು ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಹೇಳದಂತಹ ಸ್ಥಿತಿ ಏನು ಅನ್ನೋದು ಈಗ ದೊಡ್ಡ ಪ್ರಶ್ನೆ ಆಗಿದೆ. NDA ಸಂಸದರು ಒಪ್ಪಂದದ ಬಗ್ಗೆ ಪ್ರಧಾನಿ ಮೋದಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೇಶಕ್ಕೆ ಮಾತ್ರ ಇನ್ನು ವಿಷಯನೇ ಗೊತ್ತಿಲ್ಲ. ಸರ್ಕಾರದಿಂದ ಪತ್ರಿಕಾಗೋಷ್ಠಿ ಕೂಡ ನಡೆದಿಲ್ಲ. ಆದ್ರೆ ಸ್ವಾಗತ ಮತ್ತೆ ಅಭಿನಂದನೆಗಳ ವಿಡಿಯೋಗಳನ್ನ ಮಾತ್ರನೇ ಮಾಹಿತಿ ಅನ್ನೋ ಹಾಗೆ ಹರಡಲಾಗ್ತಾ ಇದೆ. ಯಾವುದೇ ವಲಯದ ಬಗ್ಗೆ ಯಾವುದೇ ವಿವರಗಳು ಹೊರಬಂದಿಲ್ಲವಾದ್ರೂ ಕೂಡ ಮೋದಿ ಕಡೆಯವರ ಸೆಲೆಬ್ರೇಷನ್ ಬಹಳ ಜೋರಾಗಿದೆ. ಈಗ ಅವರು ದೇಶಕ್ಕೆ ಈ ಇಡೀ ಒಪ್ಪಂದದ ವಿವರ ಹೇಳೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಅಮೆರಿಕದಲ್ಲಿರುವಂತಹ ಭಾರತೀಯರು ಮತ್ತೆ ಭಾರತದಿಂದ ಅಮೆರಿಕಕ್ಕೆ ವಲಸೆ ಹೋಗುವಂತಹ ಕನಸು ಕಾಣೋರಿಗೆ ಎರಡೂ ದೇಶಗಳ ನಡುವಿನ ಸಂಬಂಧಗಳು ಹದಗೆಡದೆ ಇರೋದು ಬಹಳ ಮುಖ್ಯನೇ. ಈ ಒಪ್ಪಂದ ವೀಸಾ ನಿಯಮಗಳ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಆದ್ರೆ ಈ ಒಪ್ಪಂದ ಸರ್ಕಾರ ಸ್ವಾಯತ್ತತೆ ಮತ್ತೆ ರಾಷ್ಟ್ರೀಯ ಹಿತಾಸಕ್ತಿಗಾಗಿ ಅಂತ ಹೇಳ್ಕೊಳ್ಳುವಂಥ ರೀತಿಯಲ್ಲೇ ಇದೆಯಾ? ಭಾರತ ಕೃಷಿಯ ಬಗ್ಗೆ ಏನ್ ಒಪ್ಪಂದ ಮಾಡಿಕೊಂಡಿದೆ? ಈ ಮಾಹಿತಿಯನ್ನ ಯಾವಾಗ ಬಹಿರಂಗಪಡಿಸಲಾಗತ್ತೆ? ಕೃಷಿ ಭಾರತ ಮತ್ತೆ ಅಮೆರಿಕ ನಡುವೆ ವಿವಾದದ ವಿಷಯ ಆಗಿತ್ತು. ಈಗ ಭಾರತದ ಕೃಷಿ ವಲಯವನ್ನ ಅಮೆರಿಕಕ್ಕೆ ತೆರೆದಿಡ್ಲಾಗಿದೆಯಾ? ಹಾಗಾದ್ರೆ ಅದು ಭಾರತೀಯ ರೈತರು ಮತ್ತೆ ಜಾನುವಾರು ಪಾಲನೆ ಮಾಡುವವರ ಭವಿಷ್ಯದ ಮೇಲೆ ಏನ್ ಪರಿಣಾಮವನ್ನ ಬೀರುತ್ತೆ? ಕಳೆದ ಆಗಸ್ಟ್ನಲ್ಲಿ 50% ಸುಂಕ ವಿಧಿಸಿದಂತ ಹೊತ್ತಿನಲ್ಲಿ ಮೋದಿ ನಮ್ಮ ರೈತರ ಕಲ್ಯಾಣ ಪ್ರಮುಖ ಆದ್ಯತೆ ಅಂತ ಹೇಳಿದ್ರು. ಭಾರತ ತನ್ನ ರೈತರು, ಜಾನುವಾರು ಪಾಲನೆ ಮಾಡುವವರು ಮತ್ತೆ ಮೀನುಗಾರರ ಹಿತಾಸಕ್ತಿಗಳ ವಿಷಯದಲ್ಲಿ ರಾಜಿ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ಭಾರಿ ಬೆಲೆಯನ್ನು ತೆರಬೇಕಾಗತ್ತೆ ಅಂತ ನನಗೆ ಗೊತ್ತಿದೆ, ನಾನು ಅದಕ್ಕೆ ಸಿದ್ಧನಿದ್ದೀನಿ ಅಂತ ಹೇಳಿದ್ರು.
हमारे लिए अपने किसानों का हित सर्वोच्च प्राथमिकता है। भारत अपने किसानों के, पशुपालकों के और मछुआरे भाई बहनों के हितों के साथ कभी भी समझौता नहीं करेगा। और मैं जानता हूं व्यक्तिगत रूप से मुझे बहुत बड़ी कीमत चुकानी पड़ेगी, लेकिन मैं इसके लिए तैयार हूं। मेरे देश के किसानों के लिए, मेरे देश के मछुआरों के लिए, मेरे देश के पशुपालकों के लिए आज भारत तैयार है।
ಹಾಗಾದ್ರೆ ಮೋದಿ ವೈಯಕ್ತಿಕ ಬೆಲೆಯನ್ನ ತೆರ್ತಾ ಇದ್ದಾರಾ ಅಥವಾ ಈಗ ಭಾರತದ ರೈತರು ಬೆಲೆಯನ್ನ ತೆರಬೇಕಾದಂತಹ ಸ್ಥಿತಿಯನ್ನ ತಂದಿಡಲಾಗಿದೆಯಾ? ಕೃಷಿ ಕ್ಷೇತ್ರದಲ್ಲಿನ ಒಪ್ಪಂದದ ವಿವರಗಳು ಭಾರತೀಯ ರೈತರಿಗೆ ಗೊತ್ತಾಗಿವೆಯಾ? ಅದು ಅವರ ಹಿತಾಸಕ್ತಿಗಳ ಮೇಲೆ ಪರಿಣಾಮವನ್ನ ಬೀರುತ್ತಾ? ಟ್ರಂಪ್ ಈ ಒಪ್ಪಂದವನ್ನ ಘೋಷಿಸಿದ ನಂತರ ಭಾರತದ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಒಪ್ಪಂದವನ್ನ ಸ್ವಾಗತಿಸುವಂತಹ ಒಂದು ಸಾಮಾನ್ಯ ಹೇಳಿಕೆಯನ್ನ ಟ್ವೀಟ್ ಮಾಡಿದ್ರು. ಇದರಲ್ಲಿ ನಿರ್ದಿಷ್ಟವಾಗಿ ರೈತರನ್ನ ಉಲ್ಲೇಖ ಮಾಡಲಾಗಿಲ್ಲ. ದೇಶದ ಕೃಷಿ ಸಚಿವರಿಗೆ ಸ್ವಾಗತವನ್ನ ಹೊರತುಪಡಿಸಿ ಬೇರೆ ಏನು ಹೇಳೋದಿಕ್ಕಿಲ್ವಾ? ಶಿವರಾಜ್ ಸಿಂಗ್ ಚೌಹಾಣ್ ಅವರ ಟ್ವೀಟ್ನ ಸುಮಾರು 4 ಗಂಟೆಗಳ ನಂತರ, ಅಂದ್ರೆ ಫೆಬ್ರವರಿ 3ರಂದು ಬೆಳಿಗ್ಗೆ ಅಮೆರಿಕದ ಕೃಷಿ ಕಾರ್ಯದರ್ಶಿ ಬ್ರೂಕ್ ರೋಲಿನ್ಸ್ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅಧ್ಯಕ್ಷ ಟ್ರಂಪ್ ಅವರಿಗೆ ಧನ್ಯವಾದಗಳು, ಅವರು ಮತ್ತೊಮ್ಮೆ ಅಮೆರಿಕದ ರೈತರಿಗಾಗಿ ಶ್ರಮಿಸಿದ್ದಾರೆ. ಈ ಭಾರತ US ಒಪ್ಪಂದ ಅಮೆರಿಕದ ಕೃಷಿ ಉತ್ಪನ್ನಗಳನ್ನ ಭಾರತದ ವಿಶಾಲ ಮಾರುಕಟ್ಟೆಗಳಿಗೆ ರಫ್ತು ಮಾಡುತ್ತೆ, ಬೆಲೆಗಳು ಏರಿಕೆಯಾಗುತ್ತವೆ ಮತ್ತೆ ಈ ಹಣ ಗ್ರಾಮೀಣ ಅಮೆರಿಕಕ್ಕೆ ಹರಿಯುತ್ತೆ ಅಂತ ಹೇಳಿದ್ದಾರೆ. 2024ರಲ್ಲಿ ಅಮೆರಿಕ ಭಾರತದೊಂದಿಗೆ $1.3 ಬಿಲಿಯನ್ ಕೃಷಿ ವ್ಯಾಪಾರದ ಕೊರತೆಯನ್ನು ಹೊಂದಿತ್ತು. ಇವತ್ತಿನ ಒಪ್ಪಂದ ಈ ಒಂದು ಕೊರತೆಯನ್ನ ಕಡಿಮೆ ಮಾಡುವಲ್ಲಿ ನಿರ್ಣಾಯಕವಾಗಿದೆ ಅಂತ ಅವ್ರು ಬರೆದಿದ್ದಾರೆ. US ಕೃಷಿ ಕಾರ್ಯದರ್ಶಿ ಈ ಒಂದು ಒಪ್ಪಂದವನ್ನ ಅಮೆರಿಕದ ರೈತರಿಗೆ ಗೆಲುವು ಅಂತ ಕರಿತಾ ಇದ್ದಾರೆ ಅಂತ ಅಂದ್ರೆ ಇದು ಭಾರತದ ರೈತರ ಪಾಲಿಗೆ ಏನಾಗ್ಲಿದೆ? ಭಾರತದ ಪ್ರಧಾನಿ ಅದ್ರ ಬಗ್ಗೆ ಯಾವಾಗ ಈ ದೇಶಕ್ಕೆ ಹೇಳ್ತಾರೆ? ಈ ಒಪ್ಪಂದ ಭಾರತೀಯ ಹಳ್ಳಿಗಳಿಗೆ ಹಣವನ್ನ ತರುತ್ತಾ ಅಥವಾ ವಿನಾಶಕ ದಾರಿನ ಇದು? ಈ ವಿಷಯದ ಕುರಿತಾಗಿ ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್ ಅವರು ಟ್ವೀಟ್ ಅನ್ನ ಮಾಡಿ, ಟ್ರಂಪ್ ಮೋದಿಯ ಹಣೆಗೆ ಬಂದೂಕನ್ನ ಇಡೋ ಮೂಲಕ ಲಕ್ಷಾಂತರ ಭಾರತೀಯ ರೈತರನ್ನ ಸಾವಿನ ಕೂಪಕ್ಕೆ ತಳ್ಳಿದ್ದಾರೆ ಅಂತ ಬರೆದಿದ್ದಾರೆ. ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕೋ ಮೂಲಕ ಮೋದಿ ರೈತರ ಹೊಟ್ಟೆ ಮತ್ತೆ ಬೆನ್ನಿಗೆ ಇರಿದಿದ್ದಾರೆ. ಈಗ ಅಮೆರಿಕದ ಕೃಷಿ ಉತ್ಪನ್ನಗಳನ್ನ ಭಾರತದಲ್ಲಿ ಅಗ್ಗದ ಬೆಲೆಗೆ ಮಾರಾಟ ಆಗ್ತವೆ. ಯಾಕಂತಂದ್ರೆ ಮೋದಿ ಅಮೆರಿಕದ ಕೃಷಿ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನ ಶೂನ್ಯಕ್ಕೆ ಇಳಿಸಿದ್ದಾರೆ. ದೇಶದ ರೈತರು ಹಾಳಾಗ್ತಾರೆ ಅಂತ ಅವ್ರು ಬರೆದಿದ್ದಾರೆ. ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರು ಕೂಡ ಟ್ವೀಟ್ ಮಾಡಿ, ಭಾರತದ ಮಾರುಕಟ್ಟೆಗಳನ್ನ ಅಮೆರಿಕದ ಕೃಷಿ ಉತ್ಪನ್ನಗಳು ಮತ್ತೆ ಆಹಾರ ಧಾನ್ಯಗಳಿಗೆ ತೆರೆಯೋದು ನಮ್ಮ ದೇಶದ 70% ಜನಸಂಖ್ಯೆಗೆ, ನಮ್ಮ ಜೀವನೋಪಾಯಕ್ಕಾಗಿ ಕೃಷಿಯನ್ನ ಅವಲಂಬಿಸಿರುವಂತಹ ಜನರಿಗೆ ಮಾಡಿದಂತಹ ದ್ರೋಹ ಅಂತ ಹೇಳಿದ್ದಾರೆ. ಬಿಜೆಪಿ ಮತ್ತೆ ಅದರ ಸಂಘ ಮಿತ್ರರು ಸ್ವತಂತ್ರಕ್ಕೂ ಮುಂಚೆನೆ ವಿದೇಶಿಯರ ಮೇಲೆ ಅವಲಂಬಿತರಾಗಿದ್ರು. ಅಂಥ ಏಜೆಂಟರು ಇನ್ನೂ ಕೂಡ ಇದ್ದಾರೆ ಇಲ್ಲಿ. ಸ್ವಾವಲಂಬನೆ, ಸ್ವದೇಶಿ ಅಂತ ಮಾತನಾಡುವಂತಹ ಬಿಜೆಪಿ ಮತ್ತೆ ಸಂಘ ಪರಿವಾರದ ಮಂದಿ ದೇಶದ ಆರ್ಥಿಕತೆಗೆ ವಂಚಿಸೋದಕ್ಕೆ ಎಷ್ಟು ಕಮಿಷನ್ನ ಗಳಿಸಿದ್ದಾರೆ ಅಂತ ಜನರ ಬಳಿ ಹೇಳ್ತಾರೆ ಅವರು. ಸರ್ಕಾರ ಮೌನವಾಗಿರೋದಕ್ಕೆ ಏನ್ ಕಾರಣ ಅಂತ ಅಖಿಲೇಶ್ ಅವರು ಟೀಕಾ ಪ್ರಹಾರವನ್ನ ನಡೆಸಿದ್ದಾರೆ. ಎಲ್ಲಾನು ಅಮೆರಿಕದಿಂದ ವರದಿ ಆಗ್ತಾ ಇರುವಾಗ ಭಾರತದಲ್ಲಿ ಮೋದಿ ಬೆಂಬಲಿಗರ IT cell ಮಾತ್ರ ಒಪ್ಪಂದ ನಡೆದಿದೆ ಅಂತ ಅಷ್ಟೇನೆ ಯಾಕೆ ಹೇಳ್ತಾ ಇದೆ?
ಆದ್ರೆ ಒಪ್ಪಂದವನ್ನ ಯಾರ ಷರತ್ತುಗಳ ಮೇಲೆ ಮಾಡಿಕೊಳ್ಳಲಾಗಿದೆ? ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸ್ಬಿಡ್ತು. ಭಾರತ ಈಗ ಅಮೆರಿಕದಿಂದ ಮತ್ತೆ ಮುಂದೆ ವೆನೆಜುವೆಲಾದಿಂದ ತೈಲವನ್ನ ಖರೀದಿ ಮಾಡಲಿದೆ ಅಂತ ಟ್ರಂಪ್ ನೇರವಾಗಿನೇ ಹೇಳ್ತಾ ಇದ್ದಾರೆ. ಅಮೆರಿಕ ಭಾರತದ ಮೇಲೆ 18% ಸುಂಕವನ್ನ ವಿಧಿಸುತ್ತೆ ಮತ್ತೆ ಭಾರತ ಅಮೆರಿಕದ ಮೇಲಿನ ಸುಂಕವನ್ನ ಶೂನ್ಯಕ್ಕೆ ಇಳಿಸಿದೆ ಅಂತ ಟ್ರಂಪ್ ಅವರು ಘೋಷಿಸಿದ್ರು. ಹಾಗಾದ್ರೆ ಇದು ಭಾರತದ ಪಾಲಿನ ಗೆಲುವ? ಫೆಬ್ರವರಿ 2ರಂದು ಟ್ರಂಪ್ ಮತ್ತೆ ಮೋದಿ ನಡುವಿನ ಮಾತುಕತೆಯ ನಂತರ ಟ್ರಂಪ್ ಒಪ್ಪಂದದ ಬಗ್ಗೆ ಘೋಷಣೆ ಮಾಡಿದ್ರು. ಮೋದಿ ಅದನ್ನು ಸ್ವಾಗತಿಸಿದ್ರು. ಭಾರತದ ಉತ್ಪನ್ನಗಳ ಮೇಲಿನ ಸುಂಕ 25% ಇಂದ 18%ಗೆ ಇಳಿದಿರೋದು ಸಂತೋಷದ ವಿಷಯ ಅಂತ ಹೇಳಿದ್ರು. ಆದ್ರೆ ಅದಕ್ಕಿಂತನೂ ಹೆಚ್ಚಾಗಿ ಅವರು ಯಾವುದೇ ವಿವರಗಳನ್ನ ನೀಡಲಿಲ್ಲ. ಭಾರತದ ಕೃಷಿ ಮತ್ತೆ ಡೈರಿ ಕ್ಷೇತ್ರಗಳನ್ನ ಅಮೆರಿಕಕ್ಕೆ ಮುಕ್ತಗೊಳಿಸಲಾಗಿದೆಯಾ ಅನ್ನೋದ್ರ ಕುರಿತು ಏನನ್ನು ಹೇಳಲಾಗಿಲ್ಲ. ಅಲ್ಲಿಂದ ಆಮದು ಮಾಡಿಕೊಳ್ಳುವಂಥ ಡೈರಿ ಉತ್ಪನ್ನಗಳ ಮೇಲೆ ಯಾಕೆ ಶೂನ್ಯ ತೆರಿಗೆ ಅನ್ನೋದು ಅರ್ಥವಾಗ್ತಾ ಇಲ್ಲ. ರಷ್ಯಾ ಉಕ್ರೇನ್ ಯುದ್ಧ ಕೊನೆಗೊಳಿಸೋದ್ರಿಂದ ಹಿಡಿದು ವ್ಯಾಪಾರದವರೆಗೆ ಹಲವಾರು ವಿಷಯಗಳ ಕುರಿತು ಚರ್ಚೆ ಮಾಡಿದೀವಿ ಅಂತ ಟ್ರಂಪ್ ಅವರು ಹೇಳಿದ್ದಾರೆ. ಪ್ರಧಾನಿ ಮೋದಿ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸೋದಕ್ಕೆ ಒಪ್ಕೊಂಡಿದ್ದಾರೆ. ಅಮೆರಿಕಾದಿಂದ ಮತ್ತೆ ಭವಿಷ್ಯದಲ್ಲಿ ವೆನೆಜುವೆಲಾದಿಂದಲೂ ಕೂಡ ತೈಲವನ್ನ ಖರೀದಿ ಮಾಡಲಿದ್ದಾರೆ. ಇದು ಪ್ರತಿ ವಾರ ಸಾವಿರಾರು ಜನರ ಸಾವಿಗೆ ಕಾರಣ ಆಗಿರುವಂತಹ ಉಕ್ರೇನ್ ಯುದ್ಧವನ್ನ ನಿಲ್ಲಿಸೋದಕ್ಕೆ ಸಹಾಯ ಮಾಡುತ್ತೆ ಅಂತ ಟ್ರಂಪ್ ಅವರು ಹೇಳಿದ್ದಾರೆ. ಭಾರತ US ವ್ಯಾಪಾರ ಒಪ್ಪಂದವನ್ನ ತಕ್ಷಣದಿಂದನೇ ಜಾರಿಗೆ ತರಲಾಗ್ತಾ ಇದೆ ಅಂತ ಕೂಡ ಟ್ರಂಪ್ ಹೇಳಿದ್ದಾರೆ. ಭಾರತ 500 ಶತಕೋಟಿ ಡಾಲರ್ ಮೌಲ್ಯದ ಅಮೆರಿಕನ್ ಉತ್ಪನ್ನಗಳನ್ನ ಖರೀದಿ ಮಾಡುತ್ತೆ ಅಂತ ಮೋದಿ ಭರವಸೆಯನ್ನ ನೀಡಿರುವುದಾಗಿ ಟ್ರಂಪ್ ಹೇಳಿದ್ದಾರೆ. $500 ಬಿಲಿಯನ್ ಅಂತ ಅಂದ್ರೆ 45 ಲಕ್ಷ ಕೋಟಿ. ಈ ವರ್ಷದ ಬಜೆಟ್ನಲ್ಲಿ ಒಟ್ಟು ಸರ್ಕಾರಿ ವೆಚ್ಚನೇ 49 ಲಕ್ಷ ಕೋಟಿ. ಹಾಗಾಗಿ ಭಾರತ ಅಮೆರಿಕಾದಿಂದ 45 ಲಕ್ಷ ಕೋಟಿ ಆಮದು ಮಾಡಿಕೊಂಡ್ರೆ ತಿನ್ನೋದಕ್ಕೇನು ಉಳಿಯೋದಿಲ್ಲ. ಹೀಗಿರುವಾಗ ಈ ಒಪ್ಪಂದದಲ್ಲಿ ರಾಷ್ಟ್ರೀಯ ಹಿತಾಸಕ್ತಿ ಅಥವಾ ರಾಷ್ಟ್ರೀಯ ಸ್ವಾಭಿಮಾನ ಅನ್ನೋದು ಎಲ್ಲಿದೆ? ದೇಶ ತಲೆಬಾಗೋದಿಕ್ಕೆ ಬಿಡೋದಿಲ್ಲ ಅಂತ ಘೋಷಣೆ ಮಾಡಿದವರು ಈ ಒಪ್ಪಂದದಲ್ಲಿ ಭಾರತ ತಲೆಬಾಗಿಲ್ಲ ಅಂತ ಯಾಕೆ ದೃಢವಾಗಿ ಹೇಳ್ತಾ ಇಲ್ಲ? ಅಮೆರಿಕ ಒಂದರಿಂದಾನೇ $500 ಬಿಲಿಯನ್ ಅನ್ನ ಆಮದು ಮಾಡಿಕೊಂಡ್ರೆ ಇತರ ದೇಶಗಳೊಂದಿಗಿನ ವ್ಯಾಪಾರದ ಕಥೆ ಏನು ಅನ್ನೋದಕ್ಕೆ ಯಾಕೆ ಉತ್ತರ ಇಲ್ಲ? ಚೀನಾದೊಂದಿಗಿನ ವ್ಯಾಪಾರ ಕೊರತೆ ಏನಾಗತ್ತೆ? ಚೀನಾದ ಆಮದುಗಳ ಕಥೆ ಏನಾಗತ್ತೆ? 2 ವರ್ಷಗಳ ಕಾಲ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇದ್ದದನ್ನ ರಾಷ್ಟ್ರೀಯ ಹಿತಾಸಕ್ತಿ ಅಂತ ದೇಶಕ್ಕೆ ಹೇಳಲಾಯ್ತು. ಅದು ಅಗ್ಗವಾಗಿದೆ, ಭಾರತ ಹಣವನ್ನ ಉಳಿಸ್ತಾ ಇದೆ, ಆದ್ರೆ ಜನರಿಗೆ ಮಾತ್ರ ಅದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ. ಈಗ ರಷ್ಯಾದಿಂದ ತೈಲ ಖರೀದಿ ಮಾಡದೇನೆ ಅಮೆರಿಕ ಮತ್ತೆ ವೆನೆಜುವೆಲಾದಿಂದ ತೈಲವನ್ನ ಖರೀದಿ ಮಾಡಿದ್ರೆ ರಷ್ಯಾದೊಂದಿಗಿನ ಸ್ನೇಹದ ಮೇಲೆ ಆಗುವಂತಹ ಪರಿಣಾಮ ಏನು ಅನ್ನೋದನ್ನು ವಿವರಿಸಬೇಕಲ್ವಾ? ಅದು ಶಾಶ್ವತ ಸ್ನೇಹಿ. ಅಮೆರಿಕ ವ್ಯವಹಾರ ಸ್ನೇಹಿತನಂತೆ ವರ್ತಿಸುತ್ತಾದ್ರೂ ಕೂಡ ತನಗೆ ಬೇಕಾದ ಹಾಗೆ ಅದು ಬದಲಾಗುತ್ತೆ. ಟ್ರಂಪ್ ಅವರ ಆಜ್ಞೆಯ ಮೇರೆಗೆ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ಮೋದಿ ಅವರು ರಷ್ಯಾದಿಂದ ತೈಲ ಖರೀದಿ ಮಾಡದೇ ಇರೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಟ್ರಂಪ್ ಬರೆದಿದ್ದಾರೆ. ಅಂದ್ರೆ ಟ್ರಂಪ್ ಒತ್ತಡದ ಕಾರಣದಿಂದಾಗಿ ಭಾರತ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ.
ಭಾರತ ಸರ್ಕಾರ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸ್ತಾ ಇದೆ ಅಂತ ಅಧಿಕೃತವಾಗಿ ಯಾವತ್ತಿಗೂ ಹೇಳಲಿಲ್ಲ. ಪ್ರಪಂಚದಾದ್ಯಂತದ ಪತ್ರಿಕೆಗಳು ಭಾರತ ರಷ್ಯಾದ ತೈಲ ಖರೀದಿ ಕಡಿಮೆ ಮಾಡಿದೆ ಅಂತ ಹೇಳುವಂತಹ ಅಂಕಿಅಂಶಗಳೊಂದಿಗೆ ವರದಿಗಳನ್ನು ಪ್ರಕಟಿಸ್ತಾ ಇವೆ. ಈಗ ಟ್ರಂಪ್ ಪ್ರಧಾನಿ ಮೋದಿ ರಷ್ಯಾದಿಂದ ಅಲ್ಲ, ವೆನೆಜುವೆಲಾ ಮತ್ತೆ ಅಮೆರಿಕದಿಂದ ತೈಲ ಖರೀದಿ ಮಾಡ್ತಾರೆ ಅಂತ ಘೋಷಿಸ್ತಾ ಇದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಅವರು ಇದ್ರ ಬಗ್ಗೆ ದೇಶದ ಜನರಿಗೆ ಯಾಕೆ ಸ್ಪಷ್ಟನೆಯನ್ನ ಕೊಡೋದಿಕ್ ಸಾಧ್ಯ ಆಗ್ತಾ ಇಲ್ಲ? 2019ರಲ್ಲಿ ಅಮೆರಿಕದ ಬೆದರಿಕೆಯ ನಂತರ ಭಾರತ ಇರಾನ್ ಮತ್ತೆ ವೆನೆಜುವೆಲಾದಿಂದ ತೈಲ ಖರೀದಿಯನ್ನ ನಿಲ್ಲಿಸ್ತು. ಆದ್ರೆ ಈಗ ಭಾರತ ವೆನೆಜುವೆಲಾದಿಂದಲೂ ಕೂಡ ತೈಲವನ್ನ ಖರೀದಿ ಮಾಡಲಿದೆ. ಯಾಕಂತಂದ್ರೆ ಅದು ಅಮೆರಿಕದ ಹಿತಾಸಕ್ತಿ, ಭಾರತದ ಸ್ವಾಯತ್ತತೆಗೆ ಸಂಬಂಧಪಟ್ಟಂತಹ ವಿಷಯ ಇದಾಗಿದ್ದು, ಇದ್ರ ಬಗ್ಗೆ ಬಿಜೆಪಿ ನಾಯಕರು ಮತ್ತೆ ಸಚಿವರು ದುರಹಂಕಾರದ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಸ್ವಾಯತ್ತತೆಯ ಬಗ್ಗೆ ಪ್ರಶ್ನೆಗಳು ಎದ್ದಾಗ್ಲೆಲ್ಲ ಸ್ವಾಯತ್ತತೆಯ ಬಗ್ಗೆ ಪರಿಶುದ್ಧವಾಗಿರ್ಬೇಕಾದಂಥ ಅಗತ್ಯ ಇಲ್ಲ ಅಂತ ತಜ್ಞರು ಹೇಳ್ತಾರೆ. ಪ್ರಾಯೋಗಿಕವಾಗಿರ್ಬೇಕು ಅಂತ ಉಪದೇಶವನ್ನ ಕೊಡ್ಲಾಗತ್ತೆ. ಹಾಗಾದ್ರೆ ಬೆಂಬಲಿಗರೆದುರು ಭಾಷಣಗಳಲ್ಲಿ ಬಡಾಯಿ ಕೊಚ್ಚುವಾಗ ಈ ಮಾತನ್ನ ಯಾಕೆ ಮರೆಯಲಾಗತ್ತೆ? ಟ್ರಂಪ್ ಅವರ ಟ್ವೀಟ್ಗಳು ಈ ಒಪ್ಪಂದ ಸುಂಕಗಳನ್ನ ತೆಗೆದು ಹಾಕೋದ್ರ ಬಗ್ಗೆನಾ ಅಥವಾ ಭಾರತ ಅಮೆರಿಕ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದದತ್ತ ಮೊದಲ ಹೆಜ್ಜೆನ ಅನ್ನೋದನ್ನ ಸ್ಪಷ್ಟಪಡಿಸೋದಿಲ್ಲ ಅಂತ ವಿಶ್ಲೇಷಿಸಲಾಗ್ತಾ ಇದೆ. US ಸರಕುಗಳ ಮೇಲಿನ ಸುಂಕಗಳನ್ನ ಶೂನ್ಯಕ್ಕೆ ಇಳಿಸಲಾಗುವುದು ಅಂತ ಭಾರತ ದೃಢಪಡಿಸಿಲ್ಲ, ಅಮೆರಿಕನೇ ಇದನ್ನೆಲ್ಲ ಹೇಳ್ತಾ ಇದೆ. ಈಗ ಟ್ರಂಪ್ ಅವರ ಪೋಸ್ಟ್ ಅವರು ತಲೆಬಾಗಿದ್ದಾರೆ ಅಂತ ಸೂಚಿಸೋದಿಲ್ಲ, ಬದಲಿಗೆ ಅವರು ಗೆದ್ದ ಹಾಗೆ ಕಾಣ್ತಾ ಇದೆ ಮತ್ತೆ ಭಾರತ ಇಲ್ಲಿ ಮೌನವಾಗಿದೆ. ಭಾರತ ಮತ್ತೆ US ನಡುವೆ ಒಪ್ಪಂದ ಆಗಿದೆ ಅಂತ ಟ್ರಂಪ್ ಅವರು ಘೋಷಿಸಿದ ನಂತರ ಪ್ರಧಾನಿ ಮೋದಿ ಅವರು ಘೋಷಣೆ ಮಾಡ್ತಾರೆ. ಅಮೆರಿಕದಲ್ಲಿ ಸಂಭ್ರಮಾಚರಣೆ ನಡೀತಾ ಇದೆ. ಭಾರತದ ಜನರಿಗೆ ಈ ಒಪ್ಪಂದ ಏನು ಎತ್ತ ಅನ್ನೋದು ಅರ್ಥವಾಗದೇನೆ ಉಳಿದಿದೆ. 25% ಸುಂಕದ ಕತ್ತಿ ಇನ್ನೂ ಕೂಡ ಭಾರತದ $8 ಬಿಲಿಯನ್ ಮೌಲ್ಯದ ರಫ್ತುಗಳ ಮೇಲೆ ಇದ್ದೇ ಇದೆ ಅಂತ ಪರಿಣಿತರು ಬರೆದಿದ್ದಾರೆ. ಈಗ ಇದು ಸಂಭ್ರಮಾಚರಣೆಯ ವಿಷಯನೋ ಅಥವಾ ಕೇವಲ ಮತ್ತೊಂದು ಕಟ್ಟು ಕತೆನೋ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕಾಂಗ್ರೆಸ್ ಸಂಸದ ಕೆ ವೇಣುಗೋಪಾಲ್ ಅವರು ಈ ಒಪ್ಪಂದದ ನಿಯಮಗಳನ್ನು ಸಂಸತ್ತಿನಲ್ಲಿ ಚರ್ಚೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಒಪ್ಪಂದದ ಗಂಭೀರ ಆರ್ಥಿಕ, ಕೃಷಿ ಮತ್ತೆ ಕಾರ್ಯತಂತ್ರದ ಪರಿಣಾಮಗಳ ಹೊರತಾಗಿನೂ ಸರ್ಕಾರ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ, ಸಂಸತ್ತಿಗೂ ತಿಳಿಸಿಲ್ಲ ಅಂತ ಅವರು ಆಕ್ಷೇಪಿಸಿದ್ದಾರೆ. ಈ ಒಪ್ಪಂದದ ನಿಯಮಗಳನ್ನ ತಿಳಿದುಕೊಳ್ಳುವಂತಹ ಹಕ್ಕು ಈ ದೇಶಕ್ಕಿದೆ. ಸರ್ಕಾರ, ಸಂಸತ್ತು ಮತ್ತೆ ಜನರೆದುರು ಎಲ್ಲಾ ಮಾಹಿತಿಯನ್ನ ಇಡೋದು ಬಹಳ ಮುಖ್ಯ ಆಗತ್ತೆ. ಒಪ್ಪಂದದ ಬಗ್ಗೆ ತಿಳಿದಾಗ ಸೆನ್ಸೆಕ್ಸ್ ಒಂದ್ ಹಂತದಲ್ಲಿ ಏರಿತು, ಆದ್ರೂ ಕೂಡ ಅದಾದ ನಂತರ ಸ್ವಲ್ಪ ಕುಸಿತ ಕಾಣಿಸ್ತು. ಅದೇನೇ ಇದ್ರೂ ಕೂಡ ಮಾರುಕಟ್ಟೆ ಇನ್ನೂ US ಮೇಲೆ ಹೆಚ್ಚಿನ ಆದ್ಯತೆಯನ್ನ ನೀಡುತ್ತೆ ಅನ್ನೋದರ ಸೂಚನೆ ಅದಾಗಿದೆ. ಒಪ್ಪಂದವನ್ನ ಯಾಕೆ ಮಾಡ್ಕೊಳ್ಳಲಾಯಿತು ಅನ್ನೋದ್ರ ಬಗ್ಗೆಯೂ ಕೂಡ ಊಹಾಪೋಹಗಳಿವೆ. ಭಾರತ ಒತ್ತಡದಲ್ಲಿ ಒಪ್ಪಂದವನ್ನ ಮಾಡ್ಕೊಂಡಿದ್ಯಾ? ಆಮ್ ಆದ್ಮಿ ಪಕ್ಷದ ನಾಯಕ ಸಂಜಯ್ ಸಿಂಗ್ ಅವರು ಇದು ಅದಾನಿ ಪ್ರಕರಣಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ದಾರೆ. ಗೌತಮ್ ಅದಾನಿ ಮತ್ತೆ ಅವ್ರ ಸೋದರಳಿಯ ಅಮೆರಿಕದ ಹೂಡಿಕೆದಾರರನ್ನ ದಾರಿ ತಪ್ಪಿಸಿದ್ದಾರೆ ಮತ್ತೆ ಭಾರತೀಯ ಅಧಿಕಾರಿಗಳಿಗೆ 2,200 ಕೋಟಿ ಲಂಚ ನೀಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಅದಾನಿ ಗ್ರೂಪ್ ಈ ಆರೋಪಗಳನ್ನ ಸ್ಪಷ್ಟವಾಗಿ ನಿರಾಕರಿಸಿದ್ರು ಕೂಡ US ತನಿಖೆಯ ತೂಗುಗತ್ತಿ ಅವ್ರ ನೆತ್ತಿ ಮೇಲಿದೆ.
ಇದೆಲ್ಲದರ ನಡುವೆ ಈಗ ಘೋಷಣೆ ಆಗಿರುವಂತಹ ಒಪ್ಪಂದ ನಮ್ಮ ಆರ್ಥಿಕತೆಯನ್ನ ಎಲ್ಲಿಗೆ ಮುಟ್ಸುತ್ತೆ, ಇಲ್ಲಿನ ರೈತರ ಕಥೆ ಏನಾಗಲಿದೆ ಅನ್ನುವಂಥ ದೊಡ್ಡ ಪ್ರಶ್ನೆಗಳು ಹಾಗೇನೆ ಉಳ್ಕೊಂಡಿವೆ. ಸರಿಯಾದ ಮಾಹಿತಿ ಸರ್ಕಾರದಿಂದ ಇಲ್ಲಿವರೆಗೂ ಬಂದಿಲ್ಲ. ಬಹುಶಃ ಆ ಮಾಹಿತಿ ಯಾವತ್ತಿಗೂ ಬರೋದಿಲ್ಲ, ಅಥವಾ ಒಂದು ವೇಳೆ ಅದು ಬಂದರೂ ಕೂಡ ಅರ್ಧಂಬರ್ಧ ಇರುತ್ತೆ. ದೇಶದ ಜನರನ್ನ ಕತ್ಲಲ್ಲಿಡೋದ್ರಲ್ಲಿ ಮೋದಿ ಸರ್ಕಾರ ಸದಾ ಮುಂದಿದೆ. ವೀಕ್ಷಕರ ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅನ್ಸುತ್ತೆ? ಆ ಒಂದು ಅಭಿಪ್ರಾಯವನ್ನು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.